ನಮ್ಮ ಸ್ಥಳೀಯ ಶಾಸಕರು ಇಬ್ಬರು ಮಂತ್ರಿಗಳು ಏನಿದ್ದಾರೆ, ಶರಣ್ ಪ್ರಕಾಶ್ ಮತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಅವರು ಮತ್ತು ನಮ್ಮ ದರ್ಶನಾಪುರ ಅವರು, ಅವರೆಲ್ಲ ಕೂಡ ಒಕ್ಕೂರದಿಂದ ಈ ಕ್ಯಾಬಿನೆಟನ್ನು ನಮ್ಮ ಈ ದಿನ ಪವಿತ್ರವಾದಂಥ ದಿನ, ನಮಗೆ ಸಿಕ್ಕಿದಂಥ ಸ್ವಾತಂತ್ರ್ಯ ದಿನನೇ ಆಗಬೇಕು ಅಂತೇಳಿ ಅವರು ಮಾಡಿದ್ದಾರೆ.
ಇನ್ನೂ ಗೊತ್ತಾಯ್ತು.
ಇದಲ್ಲದೆ ಮುಂದಕ್ಕೆ ನಮ್ಮದು ಒಂದು ದೊಡ್ಡ ಸಭೆ ಕೂಡ ನಾವು ಮಾಡೋರಿದ್ದೇವೆ.
P S C P S ಸಿನ ಇವು
ಹ್ಞೂ ಸರ್, ಪಿ ಎಸ್ ಸಿಗಳು ಇಪ್ಪತ್ನಾಲ್ಕಿದೆ ಸರ್.
ಅದನ್ನು ನಾನು ಮುಂದಕ್ಕೆ ನಾನು ಆ ವಿಚಾರವನ್ನು ನಿಮ್ಮ ಗಮನಕ್ಕೆ ತಲ್ ತಿಳಿಸ್ತೇನೆ.
ಇದರಲ್ಲಿ ಪಿ ಎಸ್ ಸಿಗಳು ಇಪ್ಪತ್ನಾಲ್ಕಿವೆ.
ಅಲ್ಲ, ಖಾಲಿ ಹುದ್ದೆ ಭರ್ತಿಗೆ ಖಾಲಿ ಹುದ್ದೆ
ನಲವತ್ತೈದು,
ಒಟ್ಟು ಪಿ ಎಸ್ ಸಿ ಇಪ್ಪತ್ನಾಲ್ಕಿದೆ ಹೊಸದು.
ಖಾಲಿ ಹುದ್ದೆ ಭರ್ತಿಗೆ ಡೆಡ್ಲೈನ್ ಏನಾದರೂ ಇಟ್ಟಿದ್ದೀರಾ?
ಮೂವತ್ತೊಂದು ಸಮುದಾಯ ಭವನ,
ಅಂತ ಅಂತಂದ್ರೆ ಹೆಂಗೆ?
We are just
ಸಮುದಾಯ ಆರೋಗ್ಯ
ಒಂಬತ್ತು ತಾಲೂಕು ಆಸ್ಪತ್ರೆಗಳು,
ಅಂತ ಲುಕ್ಔಟ್ ಮಾಡ್ತಾ ಇದೀವಿ ಅದಕ್ಕೆಲ್ಲ.
ಹ್ಞೂ ಎರಡು
ಡೆಡ್ಲೈನ್ ಏನು?
ಡೆಡ್ಲೈನ್ ಇದೆ, ಡೆಡ್ಲೈನು
ತಾಲೂಕು ಆಸ್ಪತ್ರೆ ಮೇಲ್ದರ್ಜೆ,
ಎರಡು ಮೇಲ್ದರ್ಜೆಗೆ
ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಡಿಸೈಡ್ ಮಾಡಿದ್ರು,
ಎರಡು ಎರಡು ಜಿಲ್ಲಾ ಆಸ್ಪತ್ರೆ, ತಾಲೂಕಿನಿಂದ ಜಿಲ್ಲಾ ಆಸ್ಪತ್ರೆ ಎರಡು
ಯಾವುದು ಏನ
ನಾವು ಎರಡ್ ಸಾವಿರದ ಹದಿನೈದರಲ್ಲಿ ಪೂರ್ತಿ ಮಾಡ್ತೀವಿ ಅಂತ ಹೇಳಿ ಖಾಲಿ ಹುದ್ದೆಗಳದ್ದು.
ಖಾಲಿ ಹುದ್ದೆ, ಖಾಲಿ ಹುದ್ದೆ.
ಸೊ ಹತ್ತು ವರ್ಷ ಆಯ್ತು, ಹತ್ತು ವರ್ಷ ಆಯ್ತು, ಡೆಡ್ ಲೈನ್ ಬೇಕಲ್ಲ ಅಂತಾರ ಸರ್ ಪ್ರಿಯಾಂಕ್ ಸರ್.
ಮಾಡ್ತೀವಿ ಅಂತ ಹೇಳಿದ್ವಲ್ಲ. ಅಲ್ಲ, ಸರ್ ಸರ್ಕಾರದ ಅವಧಿ ಒಳಗೇನೆ ಮಾಡ್ತೀವಿ ಅಂತ ಹೇಳಿದ್ದೀವಿ.
ಇಲ್ಲ, ತಮ್ಗೆ ಗೊತ್ತಿರೋ ಹಾಗೆ
ನೋಡಪ್ಪ, ಒಂದು ತಿಳ್ಕೊಳ್ಳಿ, ನಮ್ಮ ಕಡೆ ಕೆಲಸ ತಗೋಬೇಕಾದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕು, ನಿಮ್ಮ ಕಡೆ ಅಪಾಯಿಂಟ್ಮೆಂಟ್ ತಗೋಬೇಕಾದ್ರೆ ಎಂಟೈರ್ ಸರ್ಕಾರ ಅನುಮತಿಯನ್ನು ಕೊಟ್ಟಿದೆ.
ಅಲ್ಲ ಸರ್, ಅವಧಿ ಎಲ್ಲ ಡೆಡ್ಲೈನ್ ಏನಂತ
ಅದ್ರ ಮೇಲೆ ಈಗಾಗಲೇ ಕೆಲಸ ನಡೀತಾ ಇದೆ. ಕೆಲವು ಪಿ ಎಸ್ ಸಿಗಳದ್ದು, ಪ ಕೆ ಪಿ ಎಸ್ ಸಿದೆಲ್ಲ ಸ್ವಲ್ಪ ತಾಂತ್ರಿಕವಾದಂಥ ಕೆಲವು ವಿಚಾರಗಳಿತ್ತು.
ಇದು ಅನೌನ್ಸ್ ಮಾಡೋದು ಸರ್
ಮೂವತ್ತನೇ ತಾರೀಕು.
ಇವನ್ನೆಲ್ಲ ಕೂಡ
ಮೂವತ್ತನೇ ತಾರೀಕು
ಏನಪ್ಪ ಮೂವತ್ತನೇ ತಾರೀಕು ಮಾಡವ?
ಗಮನದಲ್ಲಿಟ್ಕೊಂಡು ಚೀಫ್ ಸೆಕ್ರೆಟರಿಗೆ ಸಪ್ರೇಟಾಗಿ ಇದ್ರ ಬಗ್ಗೆ ಒಂದು ಮಾಡಿ ಅಂತ ಅಂದ್ಬಿಟ್ಟು ಈಗಾಗಲೇ ಮುಖ್ಯಮಂತ್ರಿಗಳು ಆದೇಶವನ್ನು ಕೊಟ್ಟಿದ್ದಾರೆ.
ಸ್ವಲ್ಪ ಮೋರ್ ಟೈಮ್ ಬೇಕಾಗುತ್ತೆ, ನಾವು ಪ್ಲ್ಯಾನ್ ಮಾಡಿ ಹೇಳ್ತೀವಿ ನಿಮಗೆ.
ಇದಲ್ಲದೆ ವಿಶೇಷವಾಗಿ ಭಾಳ ವರ್ಷದಿಂದ ನೆನಗುದ್ದಿದ್ದು ಬಿದ್ದಂಥ ಬೀದರ್ನ ಡಿಸ್ಟ್ರಿಕ್ಟ್ ಕಾಂಪ್ಲೆಕ್ಸ್ ಏನಿದೆ, ಇಂಥ ಒಂದು ಭವ್ಯವಾದಂಥ ಕಟ್ಟಡ,
ಈಗ ಅನೌನ್ಸ್ ಮಾಡೋದು ಬೇಡ, ನೋಡಿ ಹೇಳ್ತೀವಿ. ಆಮೇಲೆ
ಹಾಗಾದರೆ ದಸರಾ ಆದಮೇಲೆ,
ಒಂದು ಲಕ್ಷದ ಇಪ್ಪತ್ತು
ದಸರಾ ಆದಮೇಲೆ ಮಾಡೋಣ,
ದಸರಾ ಆದಮೇಲೆ
ಸಾವಿರ ಅಡಿ ಉಳ್ಳದ ಒಂದು ಭವ್ಯವಾದಂಥ ಒಂದು ಅಲ್ಲಿ
ದಸರಾ ಫೋರ್ತು ದಸರಾ ಆದಮೇಲೆ ಮಾಡೋಣ. ಬಟ್ ಒಂದಿನ ಜಯದೇವ ಮಾಡಬೇಕಾಗತ್ತೆ, ನಾನು ಹೇಳ್ತೀನಿ.
ಹೊಸ ಹೆಸರು ಕೊಟ್ಟಿದೆ,
ಜಯದೇವದು ಒಂದಿನ ಮಾಡೋಣ.
ಅವತ್ತಿಗೆ ಇಟ್ಕೊಳ್ಳೋಣ.
ಯಾವತ್ತು
ಅವತ್ತು ಇನ್ನೊಂದು ದಿನ, ಮುಂದಿನ ದಿನ ಯಾವತ್ತು
ಪ್ರಜಾಸೌಧ.
ಪ್ರಜಾಸೌಧ ಅದು ಅಲ್ಲ ಸರ್,
ಇನ್ನು ಮುಂದಕ್ಕೆ
ಕಂಪ್ಲೀಟ್
ಅವಾಗ ಮಾಡೋಣ.
ಅಲ್ಲ, ಮುಂದಕ್ಕೆ
ಆಯ್ತದ ಅಷ್ಟೊತ್ತಿಗೆ.
ಪ್ರಜಾಸೌಧ ಎಲ್ಲ
ಎಲ್ಲ
ಆಗುತ್ತೆ, ಆಗುತ್ತೆ,
ತಾಲೂಕಾ ತಾಲೂಕು ಆಡಳಿತ,
ತಾಲೂಕಿನಲ್ಲೂ ಕೂಡ ಯಾವುದೇ ಮುನಿ ವಿಧಾನಸೌಧಗಳ ಹೆಸರನ್ನ ಬದಲಾವಣೆ ಮಾಡಿ ಪ್ರಜಾಸೌಧ ಅಂತ ನಾಮಕರಣ ಮಾಡ್ತಾ ಇದ್ದೀವಿ.
ಅಂಕಸ್ಥಾನ ಎಲ್ಲ ರೆಡಿ ಆಗುತ್ತೆ.
ಎಲ್ಲ ನಾಮಕ ಎಲ್ಲ ಕೂಡ ಇನ್ನು ಮುಂದಕ್ಕೆ ಯಾವುದೇ ಮುನಿ ವಿಧಾನಸೌಧ ಬಿಟ್ಟು ಸಂಕೀರ್ಣಗಳಿಗೆ ಪ್ರಜಾಸೌಧ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೆಸರನ್ನ ಹೊಸ ತಾಲೂಕುಗಳಿಗೆ ತಾಲೂಕು ಆಡಳಿತವನ್ನು ಕೊಡಲಿಕ್ಕೆ ತೀರ್ಮಾನವನ್ನು ಮಾಡಿದ್ದೇವೆ.
ಎಲ್ಲ ಹೊಸ ತಾಲೂಕುಗಳು ಹೊಸ ತಾಲೂಕುಗಳಿಗೆ ತಾಲೂಕು ಆಡಳಿತದ ಕಚೇರಿಗಳು.
ಸರ್ ಈಗ
ಅದು ಒಂದು ಲಕ್ಷ ಇಪ್ಪತ್ತು ಸಾವಿರ ಫಸ್ಟ್ ಸ್ಟೇಜು, ಇನ್ನಾದರೂ ಇನ್ನು ಮುಂದಕ್ಕೆ ಇನ್ನೊಂದು ನಲವತ್ತೈದು ಸಾವಿರ ಆ್ಯಡ್ ಆಗ್ತದೆ.
ಸರ್ ಈಗ ತ್ರೀ ಸೆವೆಂಟಿ ಜೆ ಅನ್ವಯ ಶೇಕಡ ಎಂಟರಷ್ಟು ಮೀಸಲಾತಿ ಹೈದರಾಬಾದ್ ಕರ್ನಾಟಕ ಕೇಂದ್ರದಲ್ಲಿ ಬಡ್ತಿ ಮತ್ತು ನೇಮಕಾತಿಯಲ್ಲಿ ಸಿಗ್ತಾ ಇಲ್ಲ. ಅದಕ್ಕಾಗಿ ಒಂದು ಟ್ರಿಬ್ಯುನಲ್ ಮಾಡಬೇಕಂತ ಒಂದು ಡಿಮಾಂಡ್ ಇದೆ.
ಏನು ಹೇಳಿ,
ಶೇಕಡ ಎಂಟರಷ್ಟು ಮೀಸಲಾತಿ ಕರ್ನಾಟಕ ಕರ್ನಾಟಕೇತರ ಭಾಗದಲ್ಲಿ ಮೀಸಲಾತಿ ಮತ್ತು ನೇಮಕಾತಿ ಮತ್ತು ಬಡ್ತಿಯಲ್ಲಿ ಅದು ಅನ್ಯಾಯ ಆಗ್ತಿದೆ.
ಎಲ್ಲ ಎಲ್ಲ
ಹತ್ತು ವರ್ಷ ಆದ್ರೂ ಸರಿಪಡೆ ಆಗ್ತಾ ಇಲ್ಲ. ಅದಕ್ಕೊಂದು ಸಪ್ರೇಟ್ ಟ್ರಿಬ್ಯುನಲ್ ಮಾಡ್ಬೇಕಂತೇಳಿ ಬೇಡಿಕೆ ಇತ್ತು. ಅದ್ರ ಬಗ್ಗೆ ಏನು?
ನಾವು ಕೆಲವು ಪ್ರ ಇಶ್ಯೂಸ್ ಇತ್ತು, ಟೆಕ್ನಿಕಲ್ ಇಶ್ಯೂಸ್, ಅದನ್ನೆಲ್ಲ ಚೀಫ್ ಒಂದು ಸಪ್ರೇಟಾಗಿ ಚೀಫ್ ಸೆಕ್ರೆಟರಿಗೆ ಒಂದು ಗೈಡೆನ್ಸ್ ಕೊಟ್ಟಿದ್ದಾರೆ.
ಸಾರ್ಟ್ ಔಟ್ ಮಾಡಿದ್ದೀವಿ. Cabinet sub committee
ಕ್ಯಾಬಿನೆಟ್ ಸಬ್ ಕಮಿಟಿಗೂ ಇದೆ.
cabinet sub committee recommend ಮಾಡ್ತಾರೆ.
Thank you, ನಮಸ್ಕಾರ. ನಾವು ಸ್ವಲ್ಪ ಬೆಂಗಳೂರಿಗೆ ಹೊರಡ್ತೀವಿ.
ಅಲ್ಲ, ದಶಮಾನೋತ್ಸವ ದಶಮಾನೋತ್ಸವ ಸಂಭ್ರಮದಲ್ಲಿದೆ ಈ ಭಾಗದಲ್ಲಿ.
ಆ
ದಶಮಾನೋತ್ಸವ ಸಂಭ್ರಮದಲ್ಲಿದೆ. ಅರವತ್ತು ಸಾವಿರ ಕೋಟಿಗೂ ಹೆಚ್ಚು ಅನ್ನ ಹಣವನ್ನ ವ್ಯಯ ಮಾಡ್ತಿದ್ವಿ ಅಂತ. ಆದ್ರೆ ನಿಮ್ಮ ನಿರೀಕ್ಷಿತ ಮಟ್ಟದಲ್ಲಿ ಅಭಿವೃದ್ಧಿ ಆಗಿದೆ ಅನಿಸ್ತಿದೆ ಈ ಭಾಗದಲ್ಲಿ, ಅಥವಾ ನಿಮ್ಮ ಕಣ್ಣಿಗೆ ಕಾಣಿಸುವಂತಹ ಕೆಲಸ ಕಾರ್ಯಗಳು ಆಗಿದೆ?
ಖಂಡ ಖಂಡಿತ ಆಗಿದೆ, ಮುಂದಕ್ಕೂ ಮಾಡ್ತೀವಿ.
ಆಗಿದೆ,
ಅದಕ್ಕೆ ಏ ಕೇಳ್ರಿ ಇಲ್ಲಿ,
ಆಗಿದೆ.
ಸರ್, ಕಲ್ಯಾಣ ಕರ್ನಾಟಕ ಭಾಗದ
ಏ ಕೇಳಿಯಪ್ಪ, ಎರಡು ಸಾವಿರದ ಎರಡನೇ ಇಸ್ವಿನಲ್ಲಿ ಡಾಕ್ಟರ್ ನಂಜುಂಡಪ್ಪನವರ ವರದಿ ರೀಜನಲ್ ಇಂಬ್ಯಾಲೆನ್ಸನ್ನು ಹೋಗಲಾಡಿಸಿಕೋಸ್ಕರ ಒಂದು ಕಮಿಟಿಯನ್ನು ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿದ್ದಾಗ ರಚನೆ ಮಾಡಿದರು, ಡಾಕ್ಟರ್ ನಂಜುಂಡಪ್ಪನವರ ಅಧ್ಯಕ್ಷತೆಯಲ್ಲಿ ಹೈ ಹೈ ಪವರ್ ಕಮಿಟಿ. ಈಗ ಅದನ್ನು ಎವ್ಯಾಲ್ಯೂಯೇಷನ್ ಆಗಬೇಕಲ್ಲ, ಇಲ್ಲಿವರೆಗೆ ಏನಾಗಿದೆ, ಇನ್ನೂ ಯಾವ್ಯಾವ ತಾಲೂಕುಗಳು ಹಿಂದುಳಿದಿದ್ದಾವೆ ಅಂತ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಡಾಕ್ಟರ್ ಗೋವಿಂದ ರಾವು ಡಾಕ್ಟರ್ ಗೋವಿಂದ ರಾವ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಅವರು ಇಲ್ಲಿವರೆಗೆ ಆಗಿರ್ತಕ್ಕಂಥ ಬೆಳವಣಿಗೆಗಳು ಆರ್ಥಿಕವಾಗಿ ಸಾಮಾಜಿಕವಾಗಿ ಆಗಿರ್ತಕ್ಕಂಥ ತಾಲೂಕುಗಳು, ಈಗ ಯಾವ್ಯಾವ ತಾಲೂಕುಗಳ ನಂಜುಂಡಪ್ಪನವರು ನೂರ ಒಟ್ಟು ನೂರ ಹತ್ತೊಂಬತ್ತು ತಾಲೂಕುಗಳನ್ನು ಗುರುತಿಸಿದ್ರು. ಆ ನೂರ ಹತ್ತೊಂಬತ್ತು ತಾಲೂಕುಗಳು ಏನಾಗಿದ್ದಾವೆ, ಅತ್ಯಂತ ಹಿಂದುಳಿದವು, ಅತಿ ಹಿಂದುಳಿದವು, ಹಿಂದುಳಿದವು ಅಂತ ಮಾಡಿದರು.
ಹಿಂದುಳಿದ
ಮೂರು ಭಾಗ ಮಾಡಿದರು. ಆ ಮೂರು ಭಾಗ ತಾಲೂಕುಗಳು ಏನಾಗಿದ್ದಾವೆ, ಅವು ಅಭಿವೃದ್ಧಿ ಆಗಿದ್ದಾವ ಇಲ್ವಾ ಅಂತ ಎಲ್ಲ ಎವ್ಯಾಲ್ಯೂಯೇಷನ್ ಮಾಡಿ ಮತ್ತೆ ಇನ್ನೇನು ಮಾಡಬೇಕು, ಇಂಬ್ಯಾಲೆನ್ಸ್ ಇದ್ದರೆ ಆ ಇಂಬ್ಯಾಲೆನ್ಸನ್ನು ಸರಿ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿ ವರದಿ ಕೊಡಲಿಕ್ಕೋಸ್ಕರ ಗೋವಿಂದರಾವ್, ಆರ್ಥಿಕ ತಜ್ಞರು ಗೋವಿಂದರಾವ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಇತ್ತೀಚೆಗೆ ಮಾಡಿದ್ದೀವಿ, ಕಮಿಟಿನೂ ಕೂಡ ಮಾಡಿದ್ದೀವಿ. ಅವರು ವರದಿ ಆರು ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿದ್ದೀವಿ. ಅವರು ವರದಿ ಕೊಟ್ಟ ಮೇಲೆ ಮತ್ತೆ ಈಗ ನಾವು ನಂಜುಂಡಪ್ಪನವರ ವರದಿಗೆ ಮೂರು ಸಾವಿರ ಕೋಟಿ ಖರ್ಚು ಮಾಡ್ತಿದ್ದೆವು ವರ್ಷಕ್ಕೆ.
ಏನು ಮಾಡಬೇಕು?
ಅದಕ್ಕೆ ಈ ಮೂರು ಸಾವಿರ ಕೋಟಿ ಖರ್ಚು ಮಾಡಿ ಇಲ್ಲಿವರೆಗೆ, ಯಾಕಂತಂದರೆ ಅವರು ನಂಜುಂಡಪ್ಪನವರು ಹತ್ತು ವರ್ಷಗಳಲ್ಲಿ ಇಂಬ್ಯಾಲೆನ್ಸ್ ಹೋಗ್ತದೆ ಅಂತ ಅವರು ಅಭಿಪ್ರಾಯ ಪಟ್ಟಿದ್ದರು. ಈಗ ಏನಾಗಿದೆ ಅನ್ನೋದು ಗೊತ್ತಾಗಬೇಕಲ್ಲ ರಾಜ್ಯಕ್ಕೆ, ಅದು ಒಂದು ಮಾಡ್ತೀವಿ. ಇನ್ನೊಂದು ಭಾಳ ಪ್ರಮುಖವಾದಂಥ ಕಾರ್ಯಕ್ರಮ ನಾನು ಮರೆತ್ಬಿಟ್ಟೆ ಇಲ್ಲಿ. ಹೈದರಾಬಾದ್ ಕರ್ನಾಟಕದಲ್ಲಿ ಈ ಕಲ್ಯಾಣ ಕರ್ನಾಟಕ ಇದೆಯಲ್ಲ, ಹೈದರಾಬಾದ್ ಕರ್ನಾಟಕ ಅನ್ನೋದೇ ಬರ್ತದೆ ನನಗೆ, ಕಲ್ಯಾಣ ಕರ್ನಾಟಕ. ಈ ಕಲ್ಯಾಣ ಕರ್ನಾಟಕದಲ್ಲಿ ನಲವತ್ತೈದು ಹೊಸದಾಗಿ ಪಿ ಎಚ್ ಸಿಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನಲವತ್ತೈದು ಪಿ ಎಚ್ ಸಿ Public
Primary health centre
Primary health centre, primary health centre,
primary health centre primary health centre ಮಾಡ್ತೀವಿ. ಹತ್ತು ಮೂವತ್ತೊಂದು
ಮೇಲ್ದರ್ಜೆಗೇರಿಸಿ ಸಮುದಾಯ ಭವನ, ಆರೋಗ್ಯ ಕಮ್ಯುನಿಟಿ
ಸ
ಸಮುದಾಯ ಆರೋಗ್ಯ ಕೇಂದ್ರ,
ಹೆಲ್ತ್ ಸೆಂಟರ್, health centre
ಕಮ್ಯುನಿಟಿ health ಸೆಂಟರ್ಗಳು ಮಾಡ್ತಾ ಇದ್ದೀವಿ.
ಸಮುದಾಯ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ.
ಸಿ ಎಚ್ ಸಿ ಅಂತ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಕನ್ನಡದಲ್ಲಿ. ಅವನ್ನ ಸುಮಾರು ಮೂವತ್ತೊಂದನ್ನು ಮಾಡ್ತಾ ಇದ್ದೀವಿ ಏಳು ಜಿಲ್ಲೆಗಳಲ್ಲಿ.
ಮೇಲ್ದರ್ಜೆಗೆ ಮೇ ಮೇಲ್ದರ್ಜೆಗೇರ್ಸೋದು.
ನಲವತ್ತೈದು ಪಿ ಎಸ್ ಸಿಗಳು, ಆಮೇಲೆ ಒಂಬತ್ತು ತಾಲೂಕು ಆಸ್ಪತ್ರೆಗಳನ್ನು ಮಾಡ್ತಾ ಇದ್ದೀವಿ.
ಪಿ ಎಸ್ ಸಿ ಮೇಲ್ದರ್ಜೆಗೇರ್ಸೋದು,
ಒಂಬತ್ತು ತಾಲೂಕು ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೇರಿಸ್ತೀವಿ.
ಮೇಲ್ದರ್ಜೆಗೇರ್ಸೋದು, ಮೇಲ್ದರ್ಜೆಗೇರ್ಸೋದು
ಎರಡು ತಾಲೂಕು ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೇರಿಸಿ ಅವನ್ನು ಜಿಲ್ಲಾ ಆಸ್ಪತ್ರೆಗಳನ್ನಾಗಿ ಮಾಡ್ತೀವಿ.
ಜಿಲ್ಲಾ. ಇದಕ್ಕೆ ಒಂಬೈನೂರ ಹತ್ತು ಕೋಟಿ.
ಸರ್, ಈ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಪ್ರತ್ಯೇಕ ಕೈಗಾರಿಕೆ ನೀತಿ
ಇದು ಇದಕ್ಕೆ ಒಂಬೈನೂರ ಹತ್ತು ಕೋಟಿ ವೆಚ್ಚ,
ಇದಕ್ಕೆ ಎಂಟುನೂರ ಒಂಬ
ಸರ್.
ತೊಂಬತ್ತು ಕೋಟಿ ಒಂದು
ತೊಂಬತ್ತು ಕೋಟಿ ರೂಪಾಯಿಯನ್ನು ಖರ್ಚು ಮಾಡ್ತಾ ಇದ್ದೀವಿ.
ಸರ್, ಪ್ರತ್ಯೇಕ ಕೈಗಾರಿಕೆ ನೀತಿ ಒಂದು ಬೇಡಿಕೆ ಇದೆ ಸರ್ ನಮ್ಮ ಕಲ್ಯಾಣ ಕರ್ನಾಟಕ.
ಎಂಟುನೂರ
ಅದು ಮಾಡ್ತಾ ಇದ್ದೀವಿ.
ಆ
ಇಲ್ಲ ಸರ್, ಸರ್ ಒಂದು ನಿಮಿಷ ಸರ್, ನಾನು ಹೇಳ್ತೀನಿ ಸರ್.
ಪ್ರತ್ಯೇಕ ಕೈಗಾರಿಕೆ ನೀತಿ ಸರ್, ಇಂಡಸ್ಟ್ರಿಯಲ್ ಪಾಲಿಸಿ.
ಪ್ರತ್ಯೇಕ ಕೈಗಾರಿಕಾ ನೀತಿ ಕಲ್ಯಾಣ
ಈಗ
ಹೌದು,
ಕರ್ನಾಟಕಕ್ಕೆ ಮುಂದೆ ಮಾಡ್ತಾ ಇದ್ದೀವಿ.
ಸರ್ ನಾ ಹೇಳ್ತೀನಿ, ಈಗಾಗಲೇ ನಮ್ಮ ಕೈಗಾರಿಕೆ ನೀತಿನಲ್ಲಿ ಸರ್ ತಾವು ಭಾಷಣದಲ್ಲಿ ಸರ್ ತಾವು ಭಾಷಣದಲ್ಲಿ ಹೇಳಿದ್ದೀರ ಸರ್.
ಮುಂದೆ ಮುಂದೆ ಅದು ಈಗ ಇವತ್ತೇನು ತೀರ್ಮಾನ ಮಾಡಿಲ್ಲ, ಮುಂದೆ ಮಾಡ್ತೀವಿ. ಹ್ಞೂ
ಒಂದು ನಿಮಿಷ ಇವರೇ, ಇಲ್ಲ ಇಲ್ಲ ಸರ್, ಒಂದು ನಿಮಿಷ, ತಪ್ಪು ಮಾಹಿತಿ ಹೋಗೋದು ಬೇಡ.
ಪ್ರತ್ಯೇಕ ಸಚಿವಾಲಯದ ಏನಾಯ್ತು ಸರ್?
ಈಗಾಗಲೇ ನೋಡಿ, ಇಂಡಸ್ಟ್ರಿಯಲ್ ಪಾಲಿಸಿ ನಮ್ಮದು ಬೈ ಡಿಫಾಲ್ಟ್ ಏನಿದೆ ಬಿಯಾಂಡ್ ಬೆಂಗಳೂರು ಇದೆ. ಬೆಂಗಳೂರಿಂದ ನೀವು ಎಷ್ಟು ದೂರ ನೀವು ಬಂಡವಾಳ ಹಾಕ್ತೀರಾ ಅಷ್ಟೇ ಇನ್ಸೆಂಟಿವ್ಸು
ಇವತ್ತು ಹೇಳಿದ್ದೀನಲ್ಲ ನಾನು.
ಇನ್ಸೆ ಇನ್ಸೆಂಟಿವ್ಸ್
ಸಬ್ಸಿಡೀಸ್ ಜಾಸ್ತಿ ಸಿಗುತ್ತೆ. ತಾವು ಸಾಹೇಬ್ರ ಗಮನ ಭಾಷಣ ಇವತ್ತು ಗಮನಿಸಿದ್ರೆ ಇವತ್ತು ಆಗಲೇ ಎಲೆಕ್ಟ್ರಾನಿಕ್ಕು ಏನು ನಿಮಗೆ ಫ್ಲ್ಯಾಟ್ ಫ್ಲೋರ್ ಫ್ಯಾಕ್ಟ್ರೀಸನ್ನು ಇವತ್ತು ಭಾಷಣದಲ್ಲಿ ಘೋಷಣೆ ಮಾಡಿದ್ದಾರೆ. ಸೊ ಅದನ್ನು ನಾವು ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗಿಗೆ ಮೊದಲ ಹೆಜ್ಜೆ ಹಾಕ್ದಂಗೆ ಆಗುತ್ತೆ. ಅದ್ರ ಜೊತೆ ಜೊತೆಗೆ ಸ್ಕಿಲ್ ಇನ್ಕ್ಯುಬೇಷನ್ ಆ್ಯಂಡ್ ಆಲ್ಸೋ ಮುಖ್ಯಮಂತ್ರಿಗಳು ಅವ್ರ ಭಾಷಣದಲ್ಲಿ ಹೇಳಿದ್ದಾರೆ.
ಸರ್, ಪ್ರತ್ಯೇಕ ಸಚಿವಾಲಯ Clarity ಸಿಗಲ್ಲ ಸರ್.
Thank you.
ಸರ್, ಪ್ರತ್ಯೇಕ ಸಚಿವಾಲಯ
ಪ್ರತ್ಯೇಕ ಸಚಿವ ಪ್ರತ್ಯೇಕ ಸಚಿವಾಲಯದ ಬಗ್ಗೆ ಕ್ಲಾರಿಟಿ ಕೊಟ್ಟು.
ಯಾವುದು ಸಚಿವ ಪ್ರತ್ಯೇಕ ಸಚಿವಾಲಯವನ್ನು ಮಾಡ್ತಾ ಇದ್ದೀವಿ. ಕೆ ಕೆ ಆರ್ ಡಿ ಬಿಗೆ ಒಬ್ಬರು ಚೀಫ್ ಚೀಫ್ ಸೆಕ್ರೆಟ್ರಿ ಅಲ್ಲ, ಚೀಫ್ ಇಂಜಿನಿಯರು ಮತ್ತು ಅಡಿಷನಲ್ ಸೆಕ್ರೆಟ್ರಿ ಅವರನ್ನು ಸೃಷ್ಟಿ ಮಾಡಿ ಅದನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ.
ನೀರಾವರಿ ಬಗ್ಗೆ ಏನ್ ಸರ್? ನೀರಾವರಿ ನೀರಾವರಿ ಬಗ್ಗೆ ಏನಾದ್ರು ಸರ್?
ನನಗೆ ಹೋಗ್ಬೇಕು.
ನೀರಾವರಿ ಬಗ್ಗೆ ನೀರಾವರಿ ಐದು ಐದು ವರ್ಷ.
Thank you ಎಲ್ರಿಗೂ, ಎಲ್ರಿಗೂ ಧನ್ಯವಾದಗಳು.